Hello friends, welcome to our YouTube channel. So ಇವತ್ತು ಮತ್ತೊಂದು ಹೊಸ ಪ್ರೊಫೈಲ್ ಬಂದಿರುವಂಥದ್ದು. ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವರ ಹೆಸರು ಮಾಳವಿಕಾ ಅಂತೇಳಿ, ಊರು ಶಿವಮೊಗ್ಗ ಭಾಗದವರು, ವಯಸ್ಸು ನಲವತ್ತು ವರ್ಷ ಕಂಪ್ಲೀಟ್ ಆಗಿದೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಮಸ್ಯೆ ಗಂಡ ಇಲ್ಲದೆ ಒಂಟಿ ಜೀವನ ಮಾಡುತ್ತಿದ್ದೇನೆ ಅಂತೇಳಿ ಇನ್ಫಾರ್ಮೇಷನ್ ಕೊಟ್ಟಿರೋದು. ಕೆಲಸ ಸ್ವಂತ ಮನೆ ಬಾಡಿಗೆ ಕೊಟ್ಟು ಬಿಸ್ನೆಸ್ ಮಾಡುತ್ತಾ ಇದ್ದೇನೆ ಅಂತೇಳಿ ತಿಳಿಸಿದ್ದಾರೆ. ಸೊ ಅದರಿಂದ ಒಳ್ಳೆ ಆದಾಯ ಕೂಡ ಇದೆ, ಸುಖ ಇಲ್ಲ ಅಂತೇಳಿ ಅದಿಷ್ಟು ಇವರಿಗೆ ಸಂಬಂಧಿಸಿದ ಬಯೋಡೇಟಾವನ್ನು ಶೇರ್ ಮಾಡ್ಕೊಂಡಿರೋದು. ಹಾಗೆ tips for good revenue in business ಅಂದರೆ ಬಿಸ್ನೆಸ್ಸಲ್ಲಿ ಒಳ್ಳೆ ಆದಾಯ ಮಾಡೋದಕ್ಕೆ ಕೆಲವೊಂದು ಟಿಪ್ಸ್ಗಳ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಾನು ಕೊನೆಯಲ್ಲಿ ಕೊಡ್ತಾ ಹೋಗ್ತೀನಿ. ಏನ ಸುಖ ಕೊಟ್ಟರೆ ಎರಡನೇ ಸಂಬಂಧ ಓಕೆ ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿದ್ದಾರೆ. ಮೊದಲನೇದು, ಗಂಡ ಅಚಾನಕ್ ಹಾರ್ಟ್ ಅಟ್ಯಾಕ್ ಆಗಿ ತೀರಿಕೊಂಡಿದ್ದಾರೆ ಅಂತೇಳಿ ತಿಳಿಸಿರೋದು. ಅವರು ಒಬ್ಬರೇ ಮಗ, ಹಾಗಾಗಿ ಆಸ್ತಿ ಎಲ್ಲವೂ ಕೂಡ ನನಗೆ ಸೇರಿದೆ. ಒಬ್ಬಳೇ ಮಗಳಿದ್ರೂ ಸಹಿತ ನನ್ನ ಜೊತೆಗಿರೋದಿಲ್ಲ, ಮನೆಯಲ್ಲಿ ಒಂಟಿ ಜೀವನ ಮಾಡುತ್ತಾ ಬಂದಿದ್ದೇನೆ ಅಂತೇಳಿ ತಿಳಿಸಿದ್ದಾರೆ. ಸೊ ಸುಖ ಕೊಟ್ಟರೆ ಎರಡನೇ ಸಂಬಂಧವನ್ನು ಬೆಳೆಸೋದಕ್ಕೆ ರೆಡಿ ಇದ್ದೇನೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಸಿಂಪಲಾಗಿ ಹೇಳಬೇಕಂದ್ರೆ ಗಂಡ ಇಲ್ಲದ ಕಾರಣ ಈ ಒಂದು ಪ್ರೊಫೈಲನ್ನು ಕಳಿಸಿಕೊಟ್ಟಿರೋದು. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಮಾತ್ರ ಸಂಬಂಧವನ್ನು ಬೆಳೆಸಿ ಸುಖವನ್ನು ಅನುಭವಿಸಬಹುದು. ಹಾಗೆ ಈ ಥರ ಗುಣ ಇದ್ದರೆ ಸುಖ ಮಾತ್ರ ಚೆನ್ನಾಗಿ ಸಿಗುತ್ತೆ ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿರೋದು. ಮೊದಲನೇದು, ಗೂಟದ ಸೈಜ್ ನೋಡಿ ಗೆಳೆತನ ಮಾಡುತ್ತೇನೆ ಅಂತೇಳಿ ತಿಳಿಸಿದ್ದಾರೆ. ಮಿನಿಮಮ್ಮು ಐದು ಇಂಚು ಉದ್ದ ಇರಬೇಕು. ಇನ್ನು ಮಗಳು ಮನೆಯಲ್ಲಿ ಇದ್ದಾಗ ಮಾತನಾಡಬಾರದು ಅಂತೇಳಿ ತಿಳಿಸಿದ್ದಾರೆ, ಅಂದರೆ ಸಲಿಗೆಯಿಂದ ಮಾತನಾಡಬಾರದು. ಮೂರನೇದು, ಮನೆ ಕೆಲಸ ಕೊಡುತ್ತೇನೆ, ಮಾಡಿಕೊಂಡು ಸುಖ ಕೊಡಬೇಕು, ಹಾಗಿದ್ರೆ ಮಾತ್ರ ಸಮಾಜಕ್ಕೆ ಏನೂ ಕೂಡ ಗೊತ್ತಾಗೋದಿಲ್ಲ. ತೂತಿನ ಸೀಳು ಚೀಪಿ ಸುಖವನ್ನು ಕೊಟ್ಟರೆ ತೃಪ್ತಿ ಆಗುತ್ತೆ. ದಿನ ಈ ಥರ ಸುಖವನ್ನು ಕೊಡೋರು ಮಾತ್ರ ಬೇಕು ಅಂತೇಳಿ ಇದಿಷ್ಟು ಇವರಿಗೆ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರೋದು. ಸೊ ತುಂಬಾ ಸಿಂಪಲ್ ಆಗಿರ್ತಕ್ಕಂತಹ ಗುಣಗಳನ್ನು ಎಕ್ಸ್ಪೆಕ್ಟೇಷನ್ ಮಾಡಿರೋದು. ಇನ್ನು ಕೊನೆಯದಾಗಿ tips for good revenue in business ಅಂದರೆ ಬಿಸ್ನೆಸ್ಸಲ್ಲಿ ಒಳ್ಳೆ ಆದಾಯ ಮಾಡೋದಕ್ಕೆ ಕೆಲವೊಂದು ಟಿಪ್ಸ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಮೊದಲನೇದು, ಉತ್ಪನ್ನದ ಗುಣಮಟ್ಟ ಅಂದರೆ ಪ್ರಾಡಕ್ಟ್ ಕ್ವಾಲಿಟಿ ಚೆನ್ನಾಗಿರಬೇಕು, ಹಾಗಿದ್ದಾಗ ಮಾತ್ರ ಬಿಸ್ನೆಸ್ಸಲ್ಲಿ ಒಳ್ಳೆ ಆದಾಯ ಮಾಡೋದಕ್ಕೆ ಆಗುತ್ತೆ. ಉತ್ತಮ ಗ್ರಾಹಕ ಸೇವೆ ಅಂದರೆ ಎಕ್ಸಲೆಂಟ್ ಕಸ್ಟಮರ್ ಸರ್ವಿಸನ್ನು ಕೊಡೋದು. ಮೂರನೇದು, ಸಾಮಾಜಿಕ ಮಾಧ್ಯಮಗಳ ಬಳಕೆ, use of social media, social ಮೀಡಿಯಾಗಳನ್ನು ಉಪಯೋಗಿಸಿ ಸೊ ಅಲ್ಲಿಯೂ ಕೂಡ ನೀವು ಒಳ್ಳೆ ಆದಾಯವನ್ನು ಮಾಡ್ಬೋದು. ಇನ್ನು ವ್ಯಾಪಾರ ವಿಸ್ತರಣೆ ಅಂದರೆ ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಮಾಡೋದು, ಅಂದರೆ ಸಬ್ ಬ್ರಾಂಚ್ಗಳನ್ನು ಮಾಡಿ ತಮ್ಮ ಪ್ರಾಡಕ್ಟ್ಗಳನ್ನು ಸೆಲ್ ಮಾಡ್ತಕ್ಕಂಥದ್ದು ಕೂಡ ಒಳ್ಳೆ ಆದಾಯ ಕೊಡುತ್ತೆ. ಐದನೇದು, ಮಾರಾಟ ತಂತ್ರಗಳು, ಸೇಲ್ಸ್ ಸ್ಟ್ರಾಟಜಿ ಕೂಡ ಮಾಡ್ಕೊಳ್ಬೇಕಾಗುತ್ತೆ. ಆರನೇದು, ನಿರಂತರ ಸುಧಾರಣೆ ಅಂದರೆ ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್ ಮಾಡಿಕೊಳ್ಳೋದ್ರಿಂದ ಬಿಸ್ನೆಸ್ಸಲ್ಲಿ ಒಳ್ಳೆ ಆದಾಯ ಕೂಡ ಮಾಡ್ಬೋದು. ಇನ್ನು ಏಳನೇದು, ಆರ್ಥಿಕ ನಿರ್ವಹಣೆ ಅಂದರೆ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಕೂಡ ಮಾಡ್ಕೊಳ್ಳೋದು ತುಂಬಾ ಅಗತ್ಯ ಆಗಿರುತ್ತೆ. ಎಂಟನೇದು, ತಜ್ಞರ ಸಮಾಲೋಚನೆ, ಎಕ್ಸ್ಪರ್ಟ್ಗಳ ಒಂದು ಕನ್ಸಲ್ಟೇಷನ್ ಕೂಡ ಮಾಡಬೇಕು. ಬ್ರ್ಯಾಂಡ್ ಬಿಲ್ಡಿಂಗ್ ಮಾಡೋದು ಕೂಡ ತುಂಬಾ ಚೆನ್ನಾಗಿ ಗೊತ್ತಿರಬೇಕು. ಇನ್ನು ಹತ್ತನೇದು, ಗ್ರಾಹಕ ಸಂತೃಪ್ತಿ ಅಂದರೆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ನೀವು ನೋಡ್ಕೊಳ್ಬೇಕಾಗುತ್ತೆ ಅಂತೇಳಿ ಇದಿಷ್ಟು ಬಿಸ್ನೆಸ್ಸಲ್ಲಿ ಒಳ್ಳೆ ಆದಾಯ ಮಾಡೋದಕ್ಕೆ ಕೆಲವೊಂದು ಟಿಪ್ಸ್ಗಳನ್ನು ಕೊಟ್ಟಿದ್ದಾರೆ. ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಾಗಿತ್ತು ಅಂದರೆ ನಮ್ಮ ಚಾನಲ್ಗೆ ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡ್ಕೊಳ್ಳೋದ್ರಿಂದ ಮೊಬೈಲ್ ನಂಬರ್ ಸಿಗುತ್ತೆ, ಕಾಲ್ ಮಾಡಿ ನಿಮ್ಮ ನಿರ್ಧಾರವನ್ನು ನೇರವಾಗಿ ತಿಳಿಸಬಹುದು.